ಈ ವರ್ಷದ ಮೊದಲನೇ ಬ್ಲಾಗ್ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ರಂಗೋಲಿ ಎಲ್ಲ ಬಿಟ್ಟು ಬಿಸಿ ಬಿಸಿ ಟೀ ಮತ್ತು ಬನ್ ತಿಂದು ಕುತ್ಕೊಂಡಿದ್ದೆ. ನಮ್ಮ ಅಪ್ಪಾಜಿ ಮತ್ತು ನಮ್ಮ ಅಮ್ಮ ಆಟೋಕ್ಕೆ ಹೂವು ಹಾಕ್ತಾಯಿದ್ರು ಹೊಸ ವರ್ಷ ಅಂತ. ನನ್ನ ತಂಗಿಯರಿಬ್ಬರು ಕಾಲೇಜಿಗೆ ರೆಡಿ ಆಗ್ತಾಯಿದ್ರು. ಏನದು? Face and body foundation. Cap ಹಾಕಿದ್ದು ಯಾವ್ದೈತೆ? ಲಿಪ್ಸ್ಟಿಕ್. ಎಷ್ಟಿದೆ?
ನಾಲ್ಕು ಇದಾವೆ, ಎಲ್ಲ ಸಟ್ಟು.
ಚೆನ್ನಾಗಿದೆ. ತೆಗ್ದು ನೋಡಿದ್ರಾ? ನಾನು ನೋಡ್ತೀನಿ, ಹೇಳ್ತೀನಿ. ಇದು I shadows. Next highlighter. ಇದೇನು? Premier makeup base, waterproof ಇದೆ. ಫಸ್ಟ್ ಇದನ್ನ ಹಚ್ಕೋಬೇಕು. ಇದೇನು?
ಕಣ್ಣಿರೆಪ್ಪೆಗೆ ಹಚ್ಕೊಂಬದು ಇದು. ಇದು ಹೆಂಗ್ ಒರೆಸ್ಕೊಂಡು
ಮಸ್ಕರ. ಹ್ಞೂ, ಹೇಳಿ. ಇದೇನು? Kajal, eyeliner, eyebrow pencil, mascara. ಇವೆರಡು ಮಸ್ಕರನಾ? ಅದೇ ಮಸ್ಕಾರ ಅಂತ ಅದ್ರ ಹೆಸರು. ಮುಚ್ಚು ಮುಚ್ಚು, ಎಲ್ಲ ಇದ್ರ ಮೇಲೆ ಚೆಲ್ಲುತ್ತೆ. ಇದೇನು? Next powder.
ಇದು ಐಲೈನರ್ ಥರ ಅಷ್ಟೇ ಇದು.
ಬ್ರಷಸ್.
ಅಷ್ಟೇ. ಯಾವ ಹಳೆವು.
ಹ್ಞೂ, ಇದಕ್ಕೆ ಎಷ್ಟು ಮೀಶೋದಾಗೆ?
300 ಎಷ್ಟೈತೆ.
ಎಷ್ಟು?
300 ಬಿಟ್ಟು ಹೋಗಿಲ್ಲ. ಅಯ್ಯೋ, ಇದು ಇನ್ನೂ ಟೈಟ್ ಆಗುತ್ತೆ.
300 ಚಿಲ್ಲರೆ. ಹ್ಞೂ.
ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು.
ಇದು ನಾನ್ ಮಾಡಿರೋ ನ್ಯೂ ಹೇರ್ ಸ್ಟೈಲ್ ನನ್ನ ತಂಗಿಗೆ. ಈ ಕಡೆ ತಿರ್ಗೆ.
ಹೆಂಗ್ ಕಾಣಿಸ್ತಿದ್ದಾಳೆ ಕಮೆಂಟ್ ಮಾಡ್ರಿ.
ಅವರಿಬ್ರು ರೆಡಿಯಾಗಿ ಕಾಲೇಜಿಗೆ ಹೋದ್ರು. ಇವತ್ತು ಹೊಸ ವರ್ಷ ಸ್ಪೆಷಲ್ ಏನಂದರೆ, ನನ್ನ ತಂಗಿ ಪಾಯಸ ಮಾಡಿದ್ಲು. ನನ್ನ ಸ್ವೀಟ್ ಜೊತೆ ಖಾರನೂ ಇರಲಿ ಅಂತ ಚಿಕನ್ ಸಾಂಬಾರು ಮಾಡಿದ್ವಿ. ಈ ವರ್ಷ ನ್ಯೂ ಇಯರ್ಗೆ ನಾವೆಲ್ಲೂ ಹೋಗೋಕ್ಕಾಗಿಲ್ಲ. ವಿಡಿಯೋ ಇಷ್ಟ ಆಗಿದೆ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.